ಪ್ರತಿಯೊಬ್ಬ ಆತ್ಮೀಯ ಸರ್ಕಾರಿ ನೌಕರರೇ, ನಿವೃತ್ತ ಸರ್ಕಾರಿ ನೌಕರರೇ, ಪಿಂಚಣಿದಾರರೇ, ಕುಟುಂಬ ಪಿಂಚಣಿದಾರರೇ, ನಿಮಗೆಲ್ಲರಿಗೂ ಈ ಚಾನಲ್ಗೆ ಸ್ವಾಗತ. ನಿಮಗೆಲ್ಲರಿಗೂ ಒಂದು breaking news ಬರ್ತಾ ಇದೆ. ಪ್ರತಿಯೊಬ್ಬ ಸರ್ಕಾರಿ ನಿವೃತ್ತ ನೌಕರರು, ಸರ್ಕಾರಿ ನೌಕರರು, ಪಿಂಚಣಿದಾರರ ಈಗ ಹಾಲಿ ಪಡೆಯುತ್ತಿರುವಂತಹ ಪಿಂಚಣಿ ಡಬಲ್, ಎರಡು ಪಟ್ಟು ದ್ವಿಗುಣ ಆಗುವಂತಹ ಒಂದು ವಿಶೇಷವಾದ ಗುಡ್ ನ್ಯೂಸನ್ನು ತೆಗೆದುಕೊಂಡು ಬಂದಿದ್ದೀನಿ. ಹಾಲಿ ನೀವು ಪಡೀತಿರುವಂಥ ಪಿಂಚಣಿಕ್ಕಿಂತ ಡಬಲ್ ಅಂದರೆ ಮೂವತ್ತೈದು ಸಾವಿರ ರೂಪಾಯಿವರೆಗೂ ಪಿಂಚಣಿ ಹೆಚ್ಚಳ ಆಗುವಂಥ ಸರ್ಕಾರದ ಒಂದು ವಿಶೇಷವಾದ ಬಂಪರ್ ಗಿಫ್ಟ್ ಬಗ್ಗೆ ಈ ದಿನ ಚರ್ಚೆ ಮಾಡೋಣ. ಈ ಮಾಹಿತಿಯನ್ನು ಶೇರ್ ಮಾಡೋದಕ್ಕಿಂತ ಮುಂಚಿತವಾಗಿ ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಕೆಳಗಡೆ ಕಾಣ್ತಾ ಇರೋಂಥ ಸಬ್ಸ್ಕ್ರೈಬ್ ಬಟನನ್ನು ಒತ್ತಿ ಬೆಲ್ ಐಕನನ್ನು ಕ್ಲಿಕ್ ಮಾಡಿ ಆಲ್ ಅಂತ ಮಾಡಿ. ನೀವು ಫೇಸ್ ಮಾಡ್ತಾ ಇರೋಂಥ ಎಲ್ಲ ಪ್ರಾಬ್ಲಮ್ಗಳನ್ನು ಲೀಗಲ್ ಆಗಿ ಸಾಲ್ವ್ ಮಾಡ್ಕೊಳ್ಳಿ. ಸ್ನೇಹಿತರೆ, ಇನ್ನೇನು ದಸರಾ ಹಬ್ಬ ಬರ್ತಾ ಇದೆ. ದಸರಾ ಹಬ್ಬಕ್ಕೆ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಬಂಪರ್ ಗಿಫ್ಟನ್ನು ನೀಡುತ್ತೆ. ಡಿ ಎ ಹೆಚ್ಚಳದ ಬಂಪರ್ ಗಿಫ್ಟ್ ಕೇಂದ್ರ ಸರ್ಕಾರ ನೀಡಿದಂತೆ ರಾಜ್ಯ ಸರ್ಕಾರ ಕೂಡ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ, ಕುಟುಂಬ ಪಿಂಚಣಿದಾರರಿಗೆ ಡಿ ಎ ಹೆಚ್ಚಳ ಮಾಡಿ ದಸರಾ ಅಥವಾ ದೀಪಾವಳಿ ಹಬ್ಬದ ಬಂಪರ್ ಗಿಫ್ಟನ್ನು ಕೊಡುತ್ತೆ. ಬೆಲೆ ಏರಿಕೆಯಿಂದ ಬಳಲುತ್ತಿದ್ದಂಥ ನಿವೃತ್ತ ನೌಕರರು, ಪಿಂಚಣಿದಾರರು, ಕುಟುಂಬ ಪಿಂಚಣಿದಾರರು ಹಾಗೂ ಸರ್ಕಾರಿ ನೌಕರರಿಗೆ ಈ ಬಾರಿ ಸುಮಾರು ನಾಲ್ಕು ಪರ್ಸೆಂಟು ಡಿ ಎ ಹೆಚ್ಚಳ ಆಗ್ಬೋದು ಅನ್ನೋ ನಿರೀಕ್ಷೆ ಇದೆ. ಅದ್ರ ಜೊತೆಯಲ್ಲಿ ಹದಿನೆಂಟು ತಿಂಗಳ ಬಾಕಿ ಡಿ ಎ ಅನ್ನು ಕೂಡ ಕೊಡಲಿ ಅಂತ ಹೇಳಿ ಕೇಳ್ಕೊಂತ, ಪಿಂಚಣಿ ವಿಚಾರದಲ್ಲಿ ಒಂದು ಲೇಟೆಸ್ಟ್ ಅಪ್ಡೇಟ್ ಬಂದಿದೆ. ಈಗ ಪಡೆಯುತ್ತಿರುವಂಥ ಪಿಂಚಣಿ ಡಬಲ್ ಆಗುವಂಥ ಸಾಧ್ಯತೆ ಇದೆ. ಸುಮಾರು ಮೂವತ್ತ ನಾಲ್ಕು ಸಾವಿರ ರೂಪಾಯಿವರೆಗೂ ಪಿಂಚಣಿ ಹೆಚ್ಚಳ ಆಗುವಂಥ ವಿಶೇಷವಾದ ಮಾಹಿತಿ ಇಲ್ಲಿದೆ, ಬನ್ನಿ. ಸರ್ಕಾರಿ ನೌಕರರು, ನಿವೃತ್ತ ಸರ್ಕಾರಿ ನೌಕರರು, ಪಿಂಚಣಿದಾರರು ಈಗ ಹಾಲಿ ಪಡೆಯುತ್ತಿರುವಂತಹ ಪಿಂಚಣಿ ಡಬಲ್ ಆಗಲಿದೆ. ಕನಿಷ್ಠ ಪಿಂಚಣಿ ಮೂವತ್ತ್ನಾಲ್ಕು ಸಾವಿರದ ಐನೂರು ರೂಪಾಯಿಯಿಂದ ನಲವತ್ತೊಂದು ಸಾವಿರ ರೂಪಾಯಿವರೆಗೂ ಏರಿಕೆಯಾಗುವಂಥ ಚಾನ್ಸಸ್ ಇದೆ. ಪಿಂಚಣಿಯಲ್ಲಿ ಮೆಗಾ ಜಂಪ್ ಆಗತ್ತೆ, ಬಿಗ್ ಹೈಕ್ ಆಗತ್ತೆ. ಎಂಟನೇ ವೇತನ ಆಯೋಗದಲ್ಲಿ, ಏಯ್ತ್ ಪೇ ಕಮಿಷನ್ನಲ್ಲಿ ಸುಮಾರು ಒಂದು ಕೋಟಿ ಹದಿನೈದು ಲಕ್ಷ ಕೇಂದ್ರ ಸರ್ಕಾರಿ ನೌಕರರ ವೇತನ ಹಾಗೂ ಪಿಂಚಣಿಯಲ್ಲಿ ಕ್ರಾಂತಿಕಾರಕ ಬದಲಾವಣೆಯಾಗಿ ಬಿಗ್ ಹೈಕ್ ಸಿಗತ್ತೆ. ಇದು ಪ್ರತಿಯೊಬ್ಬ ನೌಕರರಿಗೆ, ಪಿಂಚಣಿದಾರರಿಗೆ ಭಾರಿ ಲಾಭ ಕೊಡುವಂತಹ ಮಾಹಿತಿ ಅಂತಲೇ ಹೇಳ್ಬೋದು. ನೆಕ್ಸ್ಟ್ ಇಯರು ಎರಡು ಸಾವಿರದ ಇಪ್ಪತ್ತಾರರಲ್ಲಿ ಕೇಂದ್ರ ಸರ್ಕಾರ ತನ್ನ ನೌಕರರಿಗೆ, ಪಿಂಚಣಿದಾರರಿಗೆ ಎಂಟನೇ ವೇತನ ಆಯೋಗದ ವರದಿಯನ್ನು ಇಂಪ್ಲಿಮೆಂಟ್ ಮಾಡ್ತಾ ಇದೆ. ಕೇಂದ್ರ ಸರ್ಕಾರಿ ನೌಕರರು, ಪಿಂಚಣಿದಾರರಿಗೆ ದೊಡ್ಡ ಶುಭ ಸುದ್ದಿ ಸಿಗತ್ತೆ. ಕೇಂದ್ರದ ನರೇಂದ್ರ ಮೋದಿರವರ ನೇತೃತ್ವದ ಸರ್ಕಾರವು ಎರಡು ಸಾವಿರದ ಇಪ್ಪತ್ತೈದರ ಜನವರಿಯಲ್ಲಿ ಎಂಟನೇ ವೇತನ ಆಯೋಗ ರಚನೆಯ ಬಗ್ಗೆ ಅನುಮೋದನೆ ಕೊಟ್ಟಿತ್ತು. ಸಚಿವ ಸಂಪುಟದಲ್ಲಿ, ಕ್ಯಾಬಿನೆಟ್ಟಲ್ಲಿ ಅಪ್ರೂವಲ್ ಸಿಕ್ಕಿತ್ತು. ಇದರಿಂದಾಗಿ ಏನು ವೇತನ ಹೆಚ್ಚಳದ ಹಾಗೂ ಪಿಂಚಣಿ ಹೆಚ್ಚಳದ ನಿರೀಕ್ಷೆಯಲ್ಲಿದ್ದ ಕೋಟ್ಯಾಂತರ ನೌಕರರು ಹಾಗೂ ಪಿಂಚಣಿದಾರರಿಗೆ ನೇರವಾಗಿ ಲಾಭ ಆಗತ್ತೆ. ಈಗ ಪಡೀತಿರುವಂಥ ಪಿಂಚಣಿ ಡಬಲ್ ಆಗಿ ಪಡ್ಕೊಳ್ಳೋಕ್ಕೆ ಅವಕಾಶಗಳು ಇದೆ. ಈ ವೇತನ ಆಯೋಗದಲ್ಲಿ ಮೊದಲೇ ಹೇಳಿದ ಹಾಗೆ ಸುಮಾರು ಒಂದು ಕೋಟಿಗೂ ಹೆಚ್ಚು ನೌಕರರು, ನಲವತ್ತು ಲಕ್ಷಕ್ಕೂ ಹೆಚ್ಚು ಪಿಂಚಣಿದಾರರಿಗೆ ಇದರಿಂದ ಲಾಭ ಆಗತ್ತೆ. ಎಂಟನೇ ವೇತನ ಆಯೋಗದ ಶಿಫಾರಸುಗಳು ಎರಡು ಸಾವಿರದ ಇಪ್ಪತ್ತಾರು ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಇಂಪ್ಲಿಮೆಂಟ್ ಆಗುವಂಥ ಚಾನ್ಸಸ್ಸು ಇದೆ. ಅದು ಇಂಪ್ಲಿಮೆಂಟ್ ಆಯಿತು ಅಂದರೆ ಈಗ ಹಾಲಿ ಪಡೀತಿರುವಂಥ ಸಂಬಳಕ್ಕೆ ಸುಮಾರು ಐವತ್ತು ಪರ್ಸೆಂಟು ಪ್ಲೆಟ್ಮೆಂಟು ಸಿಗತ್ತೆ. ಅಂದರೆ ಸಂಬಳನೂ ಡಬಲ್ ಆಗುತ್ತೆ, ಪಿಂಚಣಿನೂ ಡಬಲ್ ಆಗುತ್ತೆ. ಅದ್ರ ಜೊತೆಯಲ್ಲಿ ಕುಟುಂಬ ಪಿಂಚಣಿದಾರರಿಗೂ ಕೂಡ ಇದರಿಂದ ಭಾರಿ ಲಾಭ ಆಗುತ್ತೆ. ರಕ್ಷಣಾ ಇಲಾಖೆಯ ನೌಕರರು ಇರ್ಬೋದು, ರೈಲ್ವೆ ನೌಕರರು, ಪ್ರತಿಯೊಬ್ಬರಿಗೂ ಕೂಡ ಕೇಂದ್ರ ಸರ್ಕಾರದ ಅಡಿಯಲ್ಲಿ ಕೆಲಸ ಮಾಡುವಂಥ ಪ್ರತಿಯೊಬ್ಬ ನೌಕರರಿಗೂ ಇದರಿಂದ ಭಾರಿ ಲಾಭವಾಗತ್ತೆ ಸ್ನೇಹಿತರೆ. ಅದ್ರ ಜೊತೆಯಲ್ಲಿ ಎಂಟನೇ ವೇತನ ಆಯೋಗದ ಶಿಫಾರಸ್ಸಿನಂತೆ ಕನಿಷ್ಠ ವೇತನದಲ್ಲಿ ಭಾರಿ ಬದಲಾವಣೆ ಆಗತ್ತೆ. ಬೇಸಿಕ್ಕು, ಸರ್ಕಾರಿ ನೌಕರರ ಬೇಸಿಕ್ಕು ಮೂವತ್ತ್ನಾಲ್ಕು ಸಾವಿರದ ಐನೂರರಿಂದ ನಲವತ್ತೊಂದು ಸಾವಿರ ರೂಪಾಯಿವರೆಗೂ ಬೇಸಿಕ್ಕು ಹೆಚ್ಚಳ ಆಗುವಂಥ ಚಾನ್ಸಸ್ ಇದೆ. ಅದ್ರ ಜೊತೆಯಲ್ಲಿ ಪಿಂಚಣಿಯಲ್ಲಿ ಕೂಡ ಭಾರಿ ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಇದೆ. ಎಂಟನೇ ವೇತನ ಆಯೋಗದಲ್ಲಿ ಕೆಲವೊಂದು ಅಲೋಯನ್ಸ್ಗಳು, ವಿಶೇಷ ಕರ್ತವ್ಯದ ಅಲೋಯನ್ಸು, ಪ್ರಾದೇಶಿಕ ಅಲೋಯನ್ಸು ಹಾಗೂ ಇತರೆ ಅಲೋಯನ್ಸ್ಗಳನ್ನು ರದ್ದುಪಡಿಸುವಂಥ ಸಾಧ್ಯತೆ ಇದೆ ಅಂತ ಹೇಳಿ ತಿಳಿದು ಬಂದಿದೆ. ಅದ್ರ ಜೊತೆಯಲ್ಲಿ ನೌಕರರಿಗೆ ಸಿಗುವಂಥ ಅನೇಕ ಅಲೋಯನ್ಸ್ಗಳು ಡಬಲ್ ಆಗುತ್ತೆ. ಹೆಚ್ ಆರ್ ಎ ಇರ್ಬೋದು, ಟಿ ಎ ಇರ್ಬೋದು, ಡಿ ಎ ಇರ್ಬೋದು, ಪ್ರತಿಯೊಂದು ಅಲೋಯನ್ಸ್ಗಳು, ರಿಸ್ಕ್ ಅಲೋಯನ್ಸಿಂದ ಹಿಡಿದು ಪ್ರತಿಯೊಂದು ಅಲೋಯನ್ಸ್ಗಳು ಕೂಡ ಡಬಲ್ ಆಗತ್ತೆ. ಹಣದುಬ್ಬರಕ್ಕೆ ಅನುಗುಣವಾಗಿ ಡಿ ಎ ಕೂಡ ಹೆಚ್ಚಳ ಆಗತ್ತೆ. ಅದ್ರ ಜೊತೆ ಹೆಚ್ ಆರ್ ಎ, ಮನೆ ಬಾಡಿಗೆ ಭತ್ಯೆ, ಪ್ರಯಾಣ ಭತ್ಯೆ ಹೆಚ್ಚಿಸ್ಬೋದು. ಇದ್ರ ಬಗ್ಗೆ ಎಂಟನೇ ವೇತನ ಆಯೋಗ ಪರಿಶೀಲಿಸಿ ಕೇಂದ್ರ ಸರ್ಕಾರಿ ನೌಕರರಿಗೆ ಹಾಗೂ ಪಿಂಚಣಿದಾರರಿಗೆ ಇದರಿಂದ ಭಾರಿ ಲಾಭವನ್ನು ಕೊಡುವಂಥ ಸಾಧ್ಯತೆ ಇದೆ. ಎಂಟನೇ ವೇತನ ಆಯೋಗದಲ್ಲಿ ಪಿಂಚಣಿಯನ್ನು ಸಕಾಲದಲ್ಲಿ ಪಾವತಿ ಮಾಡಲು ಯಾವುದೇ ಡಿಲೇ ಇಲ್ಲದೇ ಪಿಂಚಣಿಯನ್ನು ತಕ್ಷಣ ನಿವೃತ್ತ ನೌಕರರು ಪಿಂಚಣಿದಾರರಿಗೆ ಪಾವತಿ ಮಾಡುವ ವಿಚಾರದಲ್ಲಿ ಹೊಸ ಮೆಟ್ರಿಕ್ಸ್ ಅಡಿಯಲ್ಲಿ ಸ್ವಯಂಚಾಲಿತ ಹೊಂದಾಣಿಕೆ ಬಲಿಷ್ಠ ವ್ಯವಸ್ಥೆಯನ್ನು ರಚಿಸಬಹುದು. ಆಟೋಮೆಟಿಕಲಿ ಪೇ ಸಿಸ್ಟಮನ್ನು ಜಾರಿ ಮಾಡಿ ಇದರಿಂದಾಗಿ ಪಿಂಚಣಿದಾರರಿಗೆ ಪಿಂಚಣಿ ಪ್ರಕ್ರಿಯೆ ಇನ್ನಷ್ಟು ಈಸಿ ಆಗತ್ತೆ. ರಿಟೈರ್ಡ್ ಆಗಿ ಒಂದು ಅಥವಾ ಎರಡು ತಿಂಗಳ ಒಳಗಾಗಿ ಅವರಿಗೆ ಪೆನ್ಷನ್ ಫಿಕ್ಸ್ ಆಗುತ್ತೆ ಮತ್ತು ಪ್ರತಿ ತಿಂಗಳು ಐದನೇ ತಾರೀಕು ಒಳಗಾಗಿ ಅವರ ಪಿಂಚಣಿ ಅವರ ಖಾತೆಗಳಿಗೆ ಹೋಗೋಕ್ಕೆ ಈ ವ್ಯವಸ್ಥೆಯಿಂದಾಗಿ ಒಳ್ಳೆಯದಾಗತ್ತೆ. ಎಂಟನೇ ವೇತನ ಆಯೋಗದಲ್ಲಿ ದಕ್ಷ ಹಾಗೂ ಉತ್ತಮ ಕಾರ್ಯದಕ್ಷತೆ ಹೊಂದಿರುವಂತಹ ಉದ್ಯೋಗಿಗಳಿಗೆ ಪ್ರತಿಫಲ ನೀಡುವ ಕಾರ್ಯದಕ್ಷತೆ ಆಧಾರಿತ ಪ್ರೋತ್ಸಾಹಕಗಳು ಉಪಕ್ರಮಗಳನ್ನು ಪರಿಚಯಿಸಬಹುದು. ಅಂದರೆ ಸ್ಕಿಲ್ ಎಂಪ್ಲಾಯೀಸ್ಗೆ ಸಂಬಳ ಜಾಸ್ತಿ, ಅನ್ಸ್ಕಿಲ್ ಎಂಪ್ಲಾಯಿಗೆ ಸಂಬಳ ಕಡಿಮೆ ಅನ್ನೋ ಒಂದು ಏನು ಪ್ರೈವೇಟ್ ಸೆಕ್ಟರಲ್ಲಿ ಇದೆ ಹಾಗೂ ಕಾರ್ಮಿಕರಿಗೆ ಇದೆ. ಸ್ಕಿಲ್ ಎಂಪ್ಲಾಯೀಸಿಗೆ ಇಷ್ಟು, ಅನ್ಸ್ಕಿಲ್ ಎಂಪ್ಲಾಯಿಗಳಿಗೆ ಇಷ್ಟು ಅನ್ನೋದ್ರ ಬಗ್ಗೆ ಆ ಕೂಡ ತೀರ್ಮಾನ ಆಗುವಂಥ ಸಾಧ್ಯತೆ ಇದೆ. ಈ ಕ್ರಮದಿಂದಾಗಿ ನೌಕರರ ಇನ್ಕಮ್ಮು ಹೆಚ್ಚಳ ಆಗತ್ತೆ. ಎಂಟನೇ ವೇತನ ಆಯೋಗದಲ್ಲಿ ಟಿ ಆರ್ ಒ ವಿವರ ಇನ್ನೂ ಬಿಡುಗಡೆ ಆಗದಿದ್ದರೂ ಕೂಡ ವಿಶಾಲ ಮಾರ್ಗಸೂಚಿ ಹಾಗೂ ಕನಿಷ್ಠ ವೇತನ, ಉತ್ತಮ ಭತ್ಯೆ ಹಾಗೂ ಆಧುನಿಕ ಪ್ರೋತ್ಸಾಹಕ ವ್ಯವಸ್ಥೆಗಳನ್ನು.